ನಾನು ಇಲ್ಲಿ ಎಲ್ಲರಿಗೂ ಶ್ಲೋಕ ಅಥವಾ ಸ್ತೋತ್ರನ ಕಲಿಬೇಕು ಅಂತ ಆಸೆ ಇರುತ್ತೆ ಅಲ್ವಾ ಆಸಕ್ತಿ ಇರೋರು ಪಾಪ ಅದನ್ನ ಉಚ್ಚಾರಣೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಏನು ಮಾಡ್ತಾರೆ ಇಲ್ಲ ಕೇಳಿಸ್ಕೊಳ್ತಾರೆ ಇಲ್ಲ ಅಂತಂತಂದ್ರೆ ಮನಸ್ಸಲ್ಲೇ ಅವರಿಗೆ ಹೇಗ್ ಬರುತ್ತೋ ಹಾಗೆ ಹೇಳ್ಕೊಂಡು ಸುಮ್ಮನಾಗಿ ಹೋಗ್ತಾರೆ ನಿಮ್ಗೂ ಕಲಿಯೋಕ್ ಆಸಕ್ತಿ ಇದೆಯಾ ನಿಮ್ಗೂ ಕಲಿಯೋ ಇಂಟ್ರೆಸ್ಟ್ ಇದೆಯಾ ಹಾಗಿದ್ರೆ ನನ್ನ ವಿಡಿಯೋನ ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತೀನಿ ನೀವು ನೋಡಿ ನಾನು ಯಾವ ರೀತಿ ಶ್ಲೋಕನ ನಾನು ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನೀವು ಕಲಿಲಿಕ್ಕೆ ನಿಮಗೂ ಈಸಿ ಆಗುತ್ತೆ ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸ್ತೋತ್ರ ಅಂದಿದ ತಕ್ಷಣ ಎಲ್ಲರಿಗೂ ಸ್ವಲ್ಪ ಭಯ ಆಗುತ್ತೆ ಯಾಕೆ ಅಂತಂದ್ರೆ ಸ್ತೋತ್ರಗಳಲ್ಲಿ ಹದಿನೈದು ಸ್ಟ್ಯಾಂಡ್ ಸರ್ಸೋ ಇಲ್ಲಾಂದ್ರೆ ಕೆಲವೊಂದು ಸ್ತೋತ್ರಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ನಮಗಿರುತ್ತೆ ಅದು ಉಚ್ಚಾರಣೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಮತ್ತೆ ಕೆಲವೊಂದ್ಸಲ ಸಲ ಏನಪ್ಪಾ ಇಷ್ಟೊಂದು ಒಟ್ಟಿಗೆ ಹೇಗೆ ಕಲಿಯೋದು ಅನ್ನೋದು ಕೂಡ ನಮಗೆ ಅನ್ಸುತ್ತೆ ನಾವು ಮನುಷ್ಯರಲ್ವಾ ಸಹಜ ನಮಗೆ ಅದು ಅನ್ಸೋದು ತಪ್ಪಿಲ್ಲ ಸೊ ಹಾಗಾಗಿ ನಾನು ಈಗ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಆ ಒಂದೊಂದು ಸ್ತೋತ್ರನು ಒಂದು ನಾಲ್ಕು ನಾಲ್ಕು ಲೈನ್ ಆಗಿ ಒಂದೊಂದು ಸ್ಟಾನ್ಸ್ ಆಗಿ ಮಾಡಿ ಶ್ಲೋಕದಲ್ಲಿ ನಾನು ನಿಮ್ಗೆ ಹೇಳಿಕೊಡ್ತೀನಿ ಹಾಗಾಗಿ ನಿಮಗೂ ಕಲಿಲಿಕ್ಕೆ ಈಸಿ ಆಗುತ್ತೆ ಮತ್ತೆ ಆ ಒಂದು ದೊಡ್ಡ ಸ್ತೋತ್ರನು ಆರಾಮಾಗಿ ನೀವು ಪಠಿಸ್ಬೋದು ನಿಮಗೆ ನಾನು ಹೇಳ್ಕೊಡೋ ಸ್ತೋತ್ರ ಶ್ಲೋಕ ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಓಕೆನಾ ಬನ್ನಿ ಈಗ ಒಂದೊಂದೇ ಶ್ಲೋಕಗಳನ್ನ ಕಲಿಯೋಣ ಈಗ ಆರನೇ ಸ್ಟಾನ್ಸ ಕಲ್ತ್ಕೊಳ್ಳೋಣ ವಿದ್ಯಾರ್ಥಿ ಲಭತೆ ವಿದ್ಯಾ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ मे इोमोणा विद्यार्थी लभते विद्यां धनार्थी लभते धनं पुत्रार्थी लभते पुत्रान् मोक्षार्थी लभते गतिम् ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು ನೀವು ಶ್ಲೋಕಾನ ಎರಡು ಸಲ ಹೇಳಿಕೊಡಿ ಅಂತ ಹಾಗಾಗಿ ಆ ಒಂದು ಕಮೆಂಟ್ನ ನಾನು ತಗೊಂಡು ನಾನಿವಾಗ ಶ್ಲೋಕಾನ ಒಂದು ಶ್ಲೋಕನ ಟೂ ಟು ಟೈಮ್ಸ್ನ ಇದ್ದೀರಿ ಸೊ ನಿಮಗೆ ಕಲೀಲಿಕ್ಕೆ ಈಸಿ ಆಗುತ್ತೆ ಅಂತ ಓಕೆನಾ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನೀವು ಕಲೀಲಿಕ್ಕೆ ಈಸಿ ಆಗುತ್ತೆ ಮತ್ತು ನೆಕ್ಸ್ಟ್ ಸ್ಟ್ಯಾನ್ಸ್ ಒಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬರ್ತೀನಿ ಹರಿ ಓ ಈ ಸ್ತೋತ್ರ ನಮಗೆ ಏನಾದರೂ ಕಷ್ಟ ದುಃಖ ಇರುತ್ತೆ ಅಲ್ಲ ಆವಾಗ ಹೇಳ್ಕೊಳ್ಳೋ ಶ್ಲೋಕ ಅಥವಾ ಸ್ತೋತ್ರ ಇದು ನಾನು ನೆಕ್ಸ್ಟ್ ಶ್ಲೋಕನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಇದು ಗಣೇಶಂದು ಫುಲ್ಲು ಸ್ತೋತ್ರ ಇದೇ ಥರ ಪ್ರತಿ ವಿಡಿಯೋದಲ್ಲಿ ಒಂದೊಂದು ಸ್ಟ್ಯಾನ್ಸ ಹೇಳ್ಕೊಡ್ತಾ ಹೋಗ್ತೀನಿ ನಿಮಗೂ ಈಸಿ ಆಗುತ್ತೆ ಓಕೆ ನೋಡಿದ್ರ ಇಷ್ಟ ಆಯಿತಾ ತುಂಬ ಚಿಕ್ಕದಾಗಿದೆ ಚೊಕ್ಕವಾಗಿದೆ ಮತ್ತು ಈಸಿಯಾಗೂ ಕಲಿಬೋದು ಹೌದಲ್ವಾ ನಿಮ್ಮೆಲ್ಲರಿಗೂ ನಾನು ಹೇಳ್ಕೊಡೋ ಶ್ಲೋಕ ಸ್ತೋತ್ರ ಮುಂದೆ ಹೇಳ್ಕೊಡೋ ಅಂತ ನಿಮಗೆ ನಿಮಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಕಲೀಲಿಕ್ಕೆ ಆಸೆ ಇರುತ್ತೆ ಆಸಕ್ತಿ ಇರುತ್ತೆ ಆದರೆ ಹೇಗೆ ಅಂತ ಗೊತ್ತಿರೋದಿಲ್ಲ ಸೊ ಇದೊಂದು ಅನುಕೂಲ ಆಗುತ್ತೆ ಅವ್ರಿಗೆ ಅಂತ ಕೇಳ್ಕೊತೀನಿ ಮತ್ತೆ ಇನ್ನೊಂದು ಶ್ಲೋಕದೊಂದಿಗೆ ಭೇಟಿಯಾಗೋಣ ಹರಿ ಓಂ